ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡೇವ್ರಿ. ಇವತ್ತು ಶನಿವಾರ ಇರೋದ್ರಿಂದ ನಮ್ಮ ಬಜರಂಗಿ ದೇವಸ್ಥಾನಕ್ಕೆ ಹೊರಡೋಣ. ನಮ್ದು ಅಂಬರಿಕಿ ಇಲ್ಲೇ ಇದೆ. ಹೊರಡೋ ಸಮಯ. ನಾವು ಇವಾಗ on the way to the temple ಇದ್ದೇವ್ರಿ. ಇವತ್ತು ಶನಿವಾರ ಇರುವ ಕಾರಣ ಅಪಾರವಾದ ಸಂಖ್ಯೆಯಲ್ಲಿ ಭಕ್ತಾದಿಗಳ ದೇವಸ್ಥಾನಕ್ಕೆ ಬಂದಿದ್ದಾರೆ ನೋಡಿ. ದರ್ಶನ ಎಲ್ಲ ಮಾಡಿ ಐತ್ರಿ. ದರ್ಶನ ಎಲ್ಲ ಮಾಡೈತ್ರಿ, ಹೊರಡೋ ಸಮಯ. ಜಸ್ಟ್ ನಾವು ದೇವಸ್ಥಾನದಿಂದ ಬಂದೈತ್ರಿ. ಇವಾಗ ಬ್ರೇಕ್ಫಾಸ್ಟ್ ಮಾಡಕ್ಕೆ ಹೊರಡೋಣ. ನೋಡ್ರಿ, ಬೆಳಗ್ಗೆ ಪೂಜೆ ಮಾಡಿದಾರೆ. ನಾಷ್ಟ ಮಾಡೋಣ್ರಿ. ಹಾಯ್ ಮಾ, ಗುಡ್ ಮಾರ್ನಿಂಗ್. ಅಮ್ಮ, ಏನಮ್ಮ ಪ್ಲ್ಯಾನ್ಸ್ ಇವತ್ತು? ನಾಷ್ಟ ಬೇಗ ಮಾಡ್ರಿ ಇವತ್ತು?
ಚೆನ್ನಿ ಅಪ್ಪ ಇವತ್ತು ಲಘು ಎದ್ದಿಲ್ಲ.
ಓಕೆ ಅಮ್ಮ, ಬಾಯ್ ಅಮ್ಮ.
ದೇವಸ್ಥಾನಕ್ಕೆ ಹೋಗಿ ಬಂದರು.
ಜಸ್ಟ್ ನಮ್ದು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ ವರ್ಕ್ ಸ್ಟೇಷನ್ ಕಡೆ ಹೋಗಿ ವರ್ಕ್ ಸ್ಟಾರ್ಟ್ ಮಾಡೋಣ್ರಿ. ಇವಾಗ ಎಡಿಟಿಂಗ್ ಎಲ್ಲ ಕಂಪ್ಲೀಟ್ ಆಯ್ತು ರೀ. ಎಕ್ಸ್ಪೋರ್ಟ್ ಮಾಡ್ಕೊಂಡು ಫೈಲ್ ಇವಾಗ.
ಫೈಲ್ನ ಎಕ್ಸ್ಪೋರ್ಟ್ ಮಾಡಿ ಐತ್ರಿ. ಫೇಸ್ಬುಕ್ಕಿಗೆ ಅಪ್ಲೋಡ್ ಸ್ಟಾರ್ಟ್ ಮಾಡೋಣ ಇವಾಗ. ಫೇಸ್ಬುಕ್ಕಿಗೆ ಅಪ್ಲೋಡ್ ಕೊಟ್ಟಿದ್ದೀವಿ ರೀ, ಪೋಸ್ಟ್ ಆಗ್ತಿದೆ. ಎಷ್ಟು ಟೈಮ್ ತೊಗೊಳುತ್ತೋ ಗೊತ್ತಿಲ್ಲ. ಟೈಮ್ ಇವಾಗ 12:55. ಯಾಕೋ ಅಪ್ಲೋಡ್ ಲೇಟ್ ಆಗ್ತಾಯಿದೆ.
15ರಿಂದ 12 ತಿಂಗಳು. ಪ್ರಾರಂಭದ ತಿಂಗಳುಗಳಲ್ಲಿ ಪರ್ ಪ್ಲಾಂಟ್ ಒಂದು ಸಸಿಗೆ 10 ಗ್ರಾಮ್ದಂತೆ ರೀ ಪ್ರಾರಂಭದ 3-4 ತಿಂಗಳ. ಆಮೇಲೆ 15 ಗ್ರಾಮ, ಆಮೇಲೆ 20 ಗ್ರಾಮ.
ಫೈನಲಿ ಖುಷಿ ಆಗ್ತಿದೆ ರೀ. ಸತತ ಪ್ರಯತ್ನಗಳ ನಂತರ ನಾವು ವಿಡಿಯೋನ ಅಪ್ಲೋಡ್ ಮಾಡಿದ್ದೇವೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಟೈಮ್ ತೊಗೊಂಡಿದೆ. ಇವತ್ತು ನಾಳೆ ಇವತ್ತು ನಾಳೆ ಅನ್ಕೊಂಡು ಮೋರ್ ದೆನ್ 10 ಡೇಸ್ ಹೋಯ್ತು. ಫೈನಲ್ ಖುಷಿಯಾಗಿದೆ. ಟೈಮ್ ಇವಾಗ 3 ಆಗಿದೆ. ಮನೇಲಿ ಬೈತವ್ರೆ, ಊಟಕ್ಕೆ ಕರೆ ಆಗ್ತಿದ್ದಾರೆ. ಊಟ ಮಾಡ್ಕೊಂಬಂಡ್ರಿ, ಆಮೇಲೆ ಮುಂದಿನ ವರ್ಕ್ನ ಕಂಟಿನ್ಯೂ ಮಾಡೋಣ. Hey mom, I am sorry I am late. ಊಟ ಕೊಡಪ್ಪ ಪ್ಲೀಸ್.
ನಡಿಪ.
ಊಟ ಸ್ಟಾರ್ಟ್ ಮಾಡೋಣ್ರಿ. ಊಟಕ್ಕೆ ಬರೋದು ಲೇಟ್ ಆಯ್ತು. ಎಲ್ಲರೂ ಊಟ ಮಾಡಿದ್ದಾರೆ. ಪಾಪ ಅವರು ಕರೆದು ಕರೆದು ಬೇಜಾರಾಗಿ ಊಟ ಮಾಡಿದ್ರೆ ಏನು ಮಾಡೋದು? ಹಿಂಗಾಗಿ ಬಿಟ್ಟೈತೆ ನೋಡಿ, ಟೈಮೇ ಇಲ್ಲ ನಮಗೆ. ಯಾವ ಟೈಮ್ ಸಿಗತೈತಿ, ಯಾವ ಕೆಲಸ ಮುಗಿತೈತೆ, ಯಾವಾಗ ಊಟ ಮಾಡೋದಾಗೈತೆ. ಅಮ್ಮ ಯಾವ ಚಟ್ನಿ ಅಮ್ಮ ಚೆನ್ನಾಗಿದಿಲ್ಲ ಅದು?
ಟೊಮೆಟೊ ಚಟ್ನಿ.
ಹ್ಞೂ
ಟೊಮೆಟೊ ಚಟ್ನಿ ಫ್ರಿಜ್ನಾಗ ಇಟ್ಬಿಡ್ಲೇನ?
ಸರಿ ಅಮ್ಮ,
ಯಾಕೆಂದ್ರೆ ಸ್ವಲ್ಪ ಸಾಕಾಗಿಲ್ಲ.
ಸಾಕಮ್ಮ ನಂಗೆ. ರೋಟಿ ಎಲ್ಲ ತಿಂದೈತ್ರಿ. ರೈಸ್ ತಗೊಂಡು ಇವಾಗ. ಇವತ್ತು ಕರ್ಡ್ ರೈಸ್ ಸ್ಪೆಷಲ್ ನೋಡ್ರಿ. ಮೊಸರು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಭಾಳ ಕೋಲ್ಡ್ ಆಗಿಬಿಡುತ್ತೆ. ನಾಳೆ ಹಿಂಗೆ ಥ್ರೋಟ್ ಇನ್ಫೆಕ್ಷನ್ ಸ್ಟಾರ್ಟ್ ಆಗ್ಬಿಡ್ತಾವೆ ಕೋಲ್ಡಿ.
ಸರಿಯಪ್ಪ, ಆಯ್ತು, ಓಕೆ. ಫೈನಲ್ ಊಟ ಎಲ್ಲ ಆಯ್ತು ರೀ. ಜಸ್ಟ್ ಊಟ ಆಯ್ತು ರೀ. Thank you ಮಾ, ಊಟ ಆಯಿತು, ನಾನು ಹೊರಡ್ತೇನೆ.
ಮೊಸರ.
ಆಮ, ನಮ್ಮ ಸ್ಟೆಫಿ ಸ್ವಲ್ಪ ವಾಕ್ ಕರ್ಕೊಂಡು ಹೋಗಿ ಬಂದ್ಬಿಡೋಣ ರೀ. ಹಾಯ್ ಸ್ಟೆಫಿ, ಊಟ ಮಾಡ್ದೇನಾ? ವಾಕ್ ಹೋಗ್ಬಿಡೋಣ ತಡಿಯಪ್ಪ ಇವಾಗ.
ಶಿಕ್ಷಣದಲ್ಲಿ ದಾಳಿಂಬೆ ಕೃಷಿಯನ್ನ ಮಾಡ್ತಾ ಇದ್ದಾರೆ. ನಿಮ್ಮ ಅನುಭವನ ತಿಳಿಸ್ಕೊಡ್ಬೋದಾ?
ಸರ್, ನಾವು ಮೂಲತಃ ನಮ್ಮ ಹೊಲದಲ್ಲಿ ನಾಟಿ ಮಾಡಿದೆವು ಸರ್. ಈ ಕಡೆ ಈ ಭಾಗದಾಗ ಈಗಿರ್ತಕ್ಕಂಥ ಗಿಡಗಳು ಅವರ ಅಥರ್ಗದಲ್ಲಿ ಅವರು ಮತ್ತೆ ಅದನ್ನ ನಾವು ಏನು ಬಂಡವಾಳ ಹಾಕಿದ್ದೇವಲ್ಲ ಇಲ್ಲಿ ದಾಳಿಂಬೆ ಬೆಳೆಗೆ, ಆ ಸ್ಟಾರ್ಟಿಂಗ್ 2020ರಿಂದ 1200 ಗಿಡ ಇದಾವೆ. ಫೆಬ್ರವರಿಯಲ್ಲಿ ಚಾಟ್ನಿ ಮಾಡಿ.
ಇಷ್ಟೊತ್ತು ದಾಳಿಂಬೆ ಕೃಷಿದ ಪಾರ್ಟ್ 2 ಮೇಲೆ ವರ್ಕ್ ಮಾಡ್ತಿದ್ವಿ ರೀ. ಟೈಮ್ ಇವಾಗ 5 ಗಂಟೆ 37 ನಿಮಿಷ ಆಗಿದೆ. ಇಂಡಿಯಾ ವಿಂಡೀಸ್ ಟೆಸ್ಟ್ ಮ್ಯಾಚ್ ನಡೀತಿದೆ ರೀ. ಏನಾಯ್ತು ಒಂದ್ಸಲ ಸ್ಕೋರ್ ಚೆಕ್ ಮಾಡಿಬಿಡೋಣ. India versus West Indies. Okay, 140ಕ್ಕೆ 4, 43 degree end of day 2. ಇವಾಗ ಫ್ರೆಶ್ ಅಪ್ ಆಗಿ ಬರೋಣ ರೀ. ಫ್ರೆಶ್ ಅಪ್ ಆಗಿ ಟೀ ಎಲ್ಲ ಕುಡ್ಕೊಂಬಂದು ಮತ್ತೆ ವರ್ಕ್ ಕಂಟಿನ್ಯೂ ಮಾಡೋಣ. ಜಸ್ಟ್ ನಾವು ಟೀ ಕುಡ್ಕೊಂಬಂದೀವಿ ರೀ. ಇವಾಗ ನಮ್ಮ ಸ್ಟೆಫಿನ ಸ್ವಲ್ಪ ವಾಕ್ ಮಾಡಿಸ್ಬಿಡೋಣ, ಟೈಮ್ ಆಗಿದೆ. ನಮ್ದು ಸ್ಟೆಫಿದ ವಾಕ್ ಮುಗೀತ್ರಿ. ಸೂರ್ಯ ಅಸ್ತವಾಗುವ ಸಮಯ ನೋಡ್ರಿ. ರೈತರ ಡ್ಯೂಟಿ ಮುಗಿಸಿ ಮನೆಗೆ ಹೊಂಟಾರ. ಜಸ್ಟ್ ನಮ್ಮ ಸ್ಟೆಫಿಗೆ ವಾಕ್ ಮಾಡಿಸಿ ನಾವು ಆಚೆ ಕಡೆ ಬಂದ್ವಿ ರೀ. ನೋಡ್ರಿ, ನಮ್ಮ ತಾಯಿರು ಇಲ್ಲೇ ವಾಕಿಂಗ್ ಹೊಂಟಾರ. ಹಾಯ್ ಶಾಂತಕ. ನೋಡ್ರಿ, ಇಲ್ಲಿ ವಾತಾವರಣ ಎಷ್ಟೊಂದು ತಂಪಾಗಿದೆ ಅಂತೇಳಿ. ಆಲ್ಮೋಸ್ಟ್ ವಾಕಿಂಗ್ ಎಲ್ಲ ಮುಗೀತ್ರಿ. ಇವಾಗ ಏನೇನು ರಿಟರ್ನ್ ಮನೆಗೆ ಹೊರಡ್ತಾ ಇರೋದು. ತುಂಬ ಸರಿ ಫೀಲ್ ಮಾಡಿದಾಗ ಯಾವುದಾದ್ರೂ ಬೆಟ್ಟ ಗುಡ್ಡ ಪರಿಸರ ಮರ ಗಿಡ ನದಿ ಸರೋವರ ಝರಿ ಈ ಕಡೆ ಬಂದಾಗ ಅಲ್ಲಿ ಸಿಗುವ ಅನುಭವ ಒಂಥರ ವಿಭಿನ್ನವಾಗಿರ್ತೈತಿ. ಮರ ಗಿಡ ಇದ್ದಲ್ಲಿ ಏನೋ ಒಂಥರ ಪಾಸಿಟಿವ್ ವೈಬ್ರೇಷನ್ ಅನ್ಬೋದು, ಏನೋ ಒಂಥರ ಸಮಾಧಾನ ಅನ್ಬೋದು. ಜಸ್ಟ್ ರೆಸ್ಟ್ ನೋಡ್ರಿ, ಜಸ್ಟ್ ಒಂದು 5 ಮಿನಿಟ್ಸ್ ರೆಸ್ಟ್ ಮುಗ್ಸ್ಕೊಂಡು ರಿಟರ್ನ್ ಹೊಡೋಣ. ಮತ್ತೆ ನಮ್ಮ ಪ್ರಯಾಣ ಆರಂಭವಾಗಿದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಮನೆನ ರೀಚ್ ಆಗ್ತೇವೆ ರೀ.
ಜಸ್ಟ್ ನಾವು ಮೊನ್ನೆನ ರೀಚ್ ಆದ್ವಿ ರೀ. ಫ್ರೆಶ್ ಅಪ್ ಆಗೋಣ, ಸಾಕು ವರ್ಕ್ ಮಾಡಿದ್ದೆ. ಬೆಳಗ್ಗಿಂದ ವರ್ಕ್ ಮಾಡಿ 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 ನಮಗೂ ಬೇಜಾರಾಗ್ಬಿಟ್ಟಿದೆ. ಇವತ್ತಿನ ದಿನ ಇದಾಗಿತ್ತು ರೀ. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವೆ. ಎಂದಿನಂತೆ ಇವತ್ತಿನ ಲಾಗು ನಮ್ಮ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದ. ಬಾಯ್.